ಶ್ರಾವಣ ಮಾಸದ ಮೂರನೇ ಶನಿವಾರವಾದ ಪ್ರಯುಕ್ತ ಮಂಡ್ಯ ತಾಲೂಕಿನ ಉಲಿಯೂರು ಗ್ರಾಮದಲ್ಲಿ ಶ್ರೀ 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 ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ಹಣ್ಣಿನ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಲಾಯಿತು ವಿಶೇಷವೇನೆಂದರೆ ಶ್ರಾವಣ ಶನಿವಾರದ ಪ್ರಯುಕ್ತ ಸ್ವತಃ ಭಕ್ತರೇ ದೇವರಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡುವ ವ್ಯವಸ್ಥೆ ಮಾಡಲಾಗಿದೆ ನೂರಾರು ಭಕ್ತಾದಿಗಳು ದೇವರ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾದರು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶಿವಕುಮಾರ್ ಗುರುಜೀರವರು ಮಾತನಾಡಿ ಪ್ರತಿ ಶ್ರಾವಣ ಶನಿವಾರದಂದು ದೇವರಿಗೆ ವಿಶೇಷವಾದ ಅಲಂಕಾರ ಮಾಡಿ ಬರುವಂಥ ಭಕ್ತಾದಿಗಳಿಗೆ ದರ್ಶನ ವ್ಯವಸ್ಥೆ ಕಲ್ಪಿಸಿದ್ದು ಎಳ್ಳೆಣ್ಣೆ ಅಭಿಷೇಕ ಮಾಡುವುದರಿಂದ ಯಾವುದೇ ರೀತಿ ಶನಿದೋಷ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗುವುದು ಭಕ್ತಾದಿಗಳು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದುಕೊಳ್ಳಿ ಪಡೆದುಕೊಳ್ಳಿ ಸಕಲ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಿಕೊಳ್ಳಬಹುದೆಂದು ತಿಳಿಸಿದರು ಶಿವರಾತ್ರಿ ಇಂದ ನಮ್ಮ ಶಿವಕುಮಾರ್ ಗುರೂಜಿ ಅವರು ವಯಸ್ಕಂಡ್ ಮೇಲಂತೂ ತುಂಬ ದೇವಸ್ಥಾನದಲ್ಲಿ ವಾರ ವಾರ ಅಲಂಕಾರಗಳು ತುಂಬ ಚೆನ್ನಾಗಿ ಮಾಡ್ತಾರೆ ವಿಶೇಷತೆ ತುಂಬ ಮೊದಲಿಗಿಂತ ಈ ಶಕ್ತಿಯುತವಾದಂಥ ದೇವರಿಗೆ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾದಂಥ ಅಲಂಕಾರಗಳನ್ನ ಮಾಡ್ತಾ ಇದ್ದಾರೆ ಈ ನಾಲ್ಕು ಶ್ರಾವಣ ಶ್ರಾವಣ ಶನಿವಾರದಲ್ಲಿ ವಾರ ವಾರವೂ ಒಂದೊಂದು ಥರದಾದಂಥ ವಿಶೇಷತೆಯಿಂದ ಅಲಂಕಾರಗಳನ್ನ ಮಾಡ್ತಾರೆ ಮತ್ತು ಇಲ್ಲಿ ತುಂಬ ಆಕ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ದೇವರ ವಿಶೇಷ ಅಭಿಮಾನಿಗಳು ಮತ್ತು ಭಕ್ತರುಗಳು ಎಲ್ಲರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ ಈ ದೇವಸ್ಥಾನಕ್ಕೆ ನಾನು ಒಬ್ಬ ಭಕ್ತನಾಗಿ ನಮ್ಮ ಶಿವಕುಮಾರ್ ಗುರುಜಿಯವರ ಸ್ನೇಹಿತನಾಗಿ ನಾನು ನಮ್ಮ ಕುಟುಂಬ ಸಮೇತ ಇವತ್ತು ನಾನಿಲ್ಲಿಗೆ ಬಂದಿದ್ದೀನಿ ಪ್ರತಿ ವಾರ ವಾರವೂ ಈ ಶ್ರಾವಣ ಶನಿವಾರಗಳಲ್ಲಿ ಬಂದು ದರ್ಶನ ಮಾಡೋಗಿದೆ ಈ ದೇವಸ್ಥಾನದ ಇತ್ತೀಚಿನ ವಿಶೇಷತೆಗಳೇನು ಅಂತೇಳಿದ್ರೆ ಮಕ್ಕಳಿಲ್ಲದೆ ನಮಗೆ ಮಕ್ಕಳಾಗುವಂಥದ್ದು ಅದರಲ್ಲೂ ಗಂಡು ಮಕ್ಕಳ ಗಂಡು ಸಂತಾನ ನೀಡಿರ್ತಕ್ಕಂಥದ್ದು ದೇವರದ್ದು ತುಂಬ ವಿಶೇಷತೆ ನಮಗೂ ಒಳ್ಳೆಯದಾಗಿದೆ ನನಗೂ ಒಬ್ಬ ಗಂಡು ಮಗ ಇದ್ದಾನೆ ಮತ್ತು ಇದು ಅದರಲ್ಲೂ ಇನ್ನೂ ಏನು ಹೇಳಿದ್ರೆ ಈ ಶನಿ ದೋಷಗಳಿಂದ ಪರಿಹಾರ ಮಾಡ್ತಾ ಇರಲಿಕ್ಕೆ ಅಂತ ಹೇಳೇನೆ ಎಲ್ಲೆಣ್ಣೆಯಿಂದ ದೇವರಿಗೆ ಅಭಿಷೇಕ ಮಾಡ್ತಕ್ಕಂಥದ್ದು ಇದರಲ್ಲಿ ಏನು ವಿಶೇಷತೆ ಅಂತ ಅನ್ನಿಸ್ಬೋದು ನಾವು ಯಾವತ್ತೂ ದೇವ್ರನ್ನ ಮುಟ್ಟಿ ಅದಕ್ಕೆ ಅಭಿಷೇಕ ಮಾಡುವಂಥ ಯೋಗ ನಾವು ಬರೀ ಕಣ್ಣಲ್ಲಿ ಮಾತ್ರ ನೋಡ್ತಾ ಇರ್ತೀವಿ ಅದನ್ನು ಮಾಡುವಂಥ ಒಂದು ಅವಕಾಶ ನಮ್ಗಳ ಸಿಕ್ಕಿರಲ್ಲ ಆ ಒಂದು ವಿಶೇಷ ಅವಕಾಶನ ನಮ್ಮ ಶಿವಕುಮಾರ್ ಗುರುಜಿಯವರು ಮಾಡಿಕೊಟ್ಟವ್ರೆ ಭಕ್ತರು ಇದನ್ನು ಉಪಯೋಗಿಸ್ತೀವಿ ಯಾಕೆ ಅಂತ ದೇವರಿಗೆ ಎಳ್ಳೆಣ್ಣೆ ಅರ್ಪಿಸೋದ್ರಿಂದ ಸರ್ವ ದೋಷಗಳಿದ್ರೂ ಪರಿಹಾರ ಆಗುತ್ತೆ ಅದರಲ್ಲೂ ಶನಿ ದೋಷಗಳು ಶನಿ ಕಾಟದಿಂದ ಆಗಿರ್ತಕ್ಕಂಥ ಏನೇ ಕ ಹಲವಾರು ತೊಂದರೆಗಳು ಏನೇ ಇದ್ದರೂ ಪರಿಹಾರ ಆಗುತ್ತೆ ನಾವು ನಮ್ಮ ಕುಟುಂಬ ಸಮೇತ ನಾನು ನನ್ನ ಹಿಂದಿನ ನಾವು ಆ ಎಳ್ಳೆಣ್ಣೆಯನ್ನು ಅರ್ಪಿಸಿದ್ವಿ ಒಳ್ಳೆಯದಾಗಲಿ ಅಂತ ಕೇಳ್ತಾ ಇದ್ದೀವಿ ಭಕ್ತರು ಅದನ್ನು ಮಾಡಿ ಭಗವಂತ ಈಗ ಶನೇಶ್ವರದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಅಂತ ಕೇಳ್ತೀನಿ लक्ष्मी चक्रा, नालक्ष्मी स्नान चक्रा, व्यवहार अभिन्न चक्रा, महालक्ष्मी आकाशन चक्रा, कुबेर चक्रा, सुदर्शन चक्रा, कि जनार्दन चक्रा का नूर निगुड़पुरी में यावनेरी या तुल्य यादव के जनार्दन चक्रा का नूर दीमला आमोदास के नूर सित परिसर को भीगरा माता के शिवलिंग को निकाल के चीन ಸ್ವಾಮೀಜಿ ಒಂದು ಪುಷ್ಪವನ್ನು ಆಯ್ಕೆ ಮಾಡ್ತಾ ಇದ್ದೀನಿ ಈ ಏಳು ಗಾಂಧಿ ದೇವಸ್ಥಾನ ಸುಮಾರು ವರ್ಷಗಳ ಹಿಂದಿನಿಂದ ಇಲ್ಲಿ ಪ್ರತಿಷ್ಠೆಯಾಗಿ ಲಕ್ಷಾಂತರ ಭಕ್ತಾದಿಗಳು ಅರ್ಥ ಮಾಡ್ಕೊಂಡು ಅವರ ಆಯ್ಕೆ ಮನವಿಗಳನ್ನ ಮಾಡಿಸ್ಕೊಂಡು ಅವರೇ ಕಡೆ ಇದು ತಲಾತಲಾ ಈ ಒಂದು ಅರ್ಚಕರು ಒಬ್ಬೊಬ್ಬರು ಕಾರವಾರಂಥ ಒಬ್ಬರು ಹೊಸದಾಗಿ ಬೇರೆ ಈ ಗಣೇಶ ಉದ್ಯೋ ಸಹ ಪೂಜೆ ಮಾಡಿಕೊಂಡು ಬರ್ತಾ ಇದ್ದಾರೆ ಈ ವರ್ಷ ವಿಶೇಷ ಏನಂತಂದರೆ ಪ್ರತಿ ಶ್ರವಣ ಸೋಮವಾರ ಕೆಲವೊಬ್ಬರ ಪ್ರತಿ ಶ್ರಾವಣ ಸವಾರ ಭಗವಂತ ಗುಣೇಶ್ವರರಿಗೆ ಒಂದೊಂದು ರೀತಿಯ ಹಣ್ಣನ ಅಲಂಕಾರಗಳು ಕರಕಾಸರಿ ಅಲಂಕಾರ ಧಾನ್ಯದ ಅಲಂಕಾರಗಳು ಬೆಲ್ಲದ ಅಲಂಕಾರಗಳು ತರಕಾರಿಗಳು ಅಲಂಕಾರಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಈ ವರ್ಷ ಇಪ್ಪತ್ನಾಲ್ಕನೇ ಸಿ ಶ್ರಾವಣ ಮಾಸದ ಒಂದು ವಿಶೇಷ ಏನಂದರೆ ಇಲ್ಲಿ ನಾನು ತಿಳುವಟಿರುವ ಸಿಡಿ ಹತ್ರ ಇರುವಂಥ ಸನೇಶ್ವರ ದೇವಸ್ಥಾನದಲ್ಲಿ ಸುನ್ನಿ ಇಲ್ಲಿ ಸನೇಶ್ವರನಿಗೆ ಎಡಜೆ ಅಭಿಷೇಕ ಏನು ಮಾಡ್ತಾರಂಥ ಅದು ನಾವು ಅಲ್ಲಿ ಹೋಗಿಲ್ಲ ಆದರೆ ಅಷ್ಟು ದೂರದಿಂದ ಹೋಗಿ ಬಂದು ಅವರ ಮಾಡೋಕ್ಕೆ ಬರ್ತಾ ತೊಂದರೆ ಆಗ ಮನೆಗಂಡು ಈ ದೇವಸ್ಥಾನದ ಅರ್ಚಕರು ಈ ಶ್ರಾವಣ ಮಾಸದಲ್ಲಿ ಇಲ್ಲೇ ಶನೇಶ್ವರನಿಗೆ ಎಡನ ಅಭಿಷೇಕ

ಪೂಜಾ ಕೈಂಕರ್ಯಗಳಿಗೆ ಭಾಗಿಯಾಗಿ ಬರುವಂಥ ಭಕ್ತಾದಿಗಳಿಗೆ ಪ್ರತಿ ಶ್ರಾವಣ ಶನಿವಾರದಲ್ಲಿ ಪ್ರತಿ ಶ್ರಾವಣ ಶನಿವಾರಗಳಂದು ವಿಶೇಷವಾದಂಥ ಅಲಂಕಾರಗಳನ್ನು ಸ್ವಾಮಿಯವರಿಗೆ ಮಾಡಿ ಬರುವಂಥ ಭಕ್ತಾದಿಗಳಿಗೆ ದರ್ಶನದ ವ್ಯವಸ್ಥೆಯನ್ನು ಮಾಡ್ತಾ ಈ ಹಿಂದೆ ಮೂಲವಾಗಿ ಮರಿಜನಪ್ಪನವರಿಂದ ಸ್ಥಾಪಿತವಾದ ಈ ದೇವಸ್ಥಾನ ನಂತರ ರಾಮಕೃಷ್ಣಪ್ಪನವರು ನಂತರ ಅದನ್ನು ಅದರ ನಂತರ ನಾಗರಾಜು ಅವರು ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ಕೊಂಡು ಬರ್ತಕ್ಕಂಥ ಭಕ್ತಾದಿಗಳನ್ನು ಸೋರಿಸಿದ್ದಾರೆ ಈಗ ಮುಂದಿನ ಪೀಳಿಗೆಗಾಗಿ ನಾನು ಈ ಪ್ರಧಾನ ಅರ್ಚಕರಾಗಿ ದೇವಸ್ಥಾನದಲ್ಲಿ ಮುಂದುವರಿತಾ ಇದ್ದೀನಿ ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ದೋಷಗಳಾದಂತಹ ಶನಿ ದೋಷಗಳಾದಂಥ ಅಷ್ಟಮ ಶನಿ ಪಂಚಮ ಶನಿ ಮತ್ತು ಸಾಡೆ ಸಾತಿಯಾದಂತಹ ಸನಿ ದೋಷಗಳ ನಿವಾರಣೆಗಾಗಿ ಈ ವರ್ಷದಿಂದ ವಿಶೇಷವಾಗಿ ಎಳ್ಳೆಣ್ಣೆ ಅಭಿಷೇಕ ಮಾಡುವುದನ್ನು ಸ್ವತಃ ಭಕ್ತಾದಿಗಳೇ ವಿಗ್ರಹಕ್ಕೆ ಎಳ್ಳೆಣ್ಣೆ ಅಭಿಷೇಕ ಮಾಡುವಂಥ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಈ ಒಂದು ಒಂದು ಎಳ್ಳೆಣ್ಣೆ ಅಭಿಷೇಕ ಮಾಡುವುದರಿಂದ ಯಾವುದೇ ರೀತಿಯ ಕಷ್ಟ ಶನಿ ದೋಷಗಳಿಂದ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತುವಂಥ ತದಾ ಹಿಂದೂ ಹಿಂದಿನಿಂದಲೂ ನಡೆದುಕೊಂಡು ಬಂದಿರೋದ್ರಿಂದ ಈ ಒಂದು ಸೇವೆಯನ್ನು ಭಕ್ತಾದಿಗಳು ಮಾಡುವ ಮೂಲಕ ಸ್ವಾಮಿಯ ಕೃಪೆಗೆ ಪಾತ್ರ ಆಗ್ಬೋದು ಮತ್ತು ಪ್ರತಿ ಶ್ರಾವಣ ಶನಿವಾರದ ವಿಶೇಷ ಅಲಂಕಾರದ ವಿಶೇಷ ಅಲಂಕಾರಗಳ ಜೊತೆಗೆ ಪ್ರಸಾದ ವಿನಿಯೋಗ ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಅನೇಕ ಕಾರ್ಯಕ್ರಮಗಳ ಪೂಜಾ ಕಾರ್ಯಕ್ರಮಗಳನ್ನು ದೇವಾಲಯದಲ್ಲಿ ಜರುಗಿಸ್ಕೊಂಡು ಬಂದಿರೋದರಿಂದ ಬರತಕ್ಕಂಥ ಭಕ್ತಾದಿಗಳಿಗೆ ಅವರ ಎಲ್ಲ ರೀತಿಯ ಕಷ್ಟ ಕಾಲ್ಪನೆಗಳು ನಿವಾರಣೆ ಆಗಿರುವುದರಿಂದ ಸ್ವಾಮಿಯವರನ್ನು ದರ್ಶನ ಪಡೆಯುವುದರಲ್ಲಿ ಜನ ದಿನೇ ದಿನೇ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ನೀವು ಸಹ ಬಂದು ದೇವಸ್ಥಾನದಲ್ಲಿ ಯಾವುದೇ ನಿಮ್ಮ ಕಷ್ಟಗಳಿದ್ರು ಒಂದು ವಾರಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಕಲ ಕಷ್ಟಗಳನ್ನು ನಿವಾರಣೆ ಮಾಡ್ಕೋಬೋದು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ದೇವಸ್ಥಾನದಲ್ಲಿ ಸಂತಾನ ಭಾಗ್ಯ ಇಲ್ಲದೆ ಇರೋರು ಮತ್ತು ಗಂಡು ಮಕ್ಕಳಿಗೆ ವಿಶೇಷವಾದಂತಹ ಪ್ರಾಜ್ಞತೆ ಇದ್ದು ಯಾವುದೇ ಯಾವುದೇ ಆಗಲಿ ಕಳೆದ ಅರವತ್ತೈದು ವರ್ಷಗಳಿಂದ ಇಲ್ಲಿ ಬಂದು ಬೇಡಿದಂತಹ ಭಕ್ತರಿಗೆ ಗಂಡು ಸಂತಾನ ಆಗುವುದರಲ್ಲಿ ಸ್ವಾಮಿಯವರು ಕೃಪೆ ಅಧಿಕವಾಗಿರೋದ್ರಿಂದ ತಾವು ಯಾವುದೇ ಈ ತರದ ಒಂದು ಸಮಸ್ಯೆಗೆ ಇದ್ದವರು ಬಂದು ಸ್ವಾಮಿಯವರನ್ನು ಬೇಡಿ ತಮ್ಮ ತಮ್ಮ ಈಡೇರಿಕೆಯನ್ನು ಈಡೇರಿಸ್ಕೋಬೋದು ಅಂತ ನಾನು ಈ ಮೂಲಕ ಹೇಳಕ್ ಬಯಸ್ತೀನಿ ನನ್ನ ಹೆಸರು ಶಿವಕುಮಾರ್ ಗುರೂಜಿ ಅನ್ಬಿಟ್ಟು ನನಗೆ ಪ್ರಧಾನ ಅರ್ಚಕರು ಚನ್ನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಂಡ್ಯ ತಾಲೂಕು ಹಾಗಾದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ